Until then, have some.
Toxic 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 ಎಲ್ಲೆಲ್ಲೂ ರಾಯ ಮತ್ತು ರೂಮಿಯದ್ದೇ ಹವಾ. ಟೀಸರ್ ಸಂಚಲನ ಸೃಷ್ಟಿಸಿದೆ. ಪ್ರತಿ ಫ್ರೇಮ್ ಬಗ್ಗೆ ಅಭಿಮಾನಿಗಳು ಚರ್ಚೆ ನಡೆಸುತ್ತಿದ್ದಾರೆ. ರಾಯನಾಗಿ Yash ಆರ್ಭಟಕ್ಕೆ ಫಿದಾ ಆಗಿದ್ದಾರೆ. ಅದ್ದೂರಿ ಮೇಕಿಂಗ್, ಅದ್ಭುತ ಛಾಯಾಗ್ರಹಣ, ಜಬರ್ದಸ್ತ್ BGM, Yash powerful performance highlight ಆಗಿದೆ. ಹೊಸ ಟೀಸರ್ನಲ್ಲಿ ಕೂಡ ಬೇರೆ ಪಾತ್ರಗಳನ್ನ ಪರಿಚಯಿಸದೇ ಇರುವುದು ಕೇವಲ ಬೇಸರಕ್ಕೆ ಕಾರಣವಾಗಿದೆ. ಮೊದಲ ನೋಟದಲ್ಲೇ ಟಾಕ್ಸಿಕ್ ಟೀಸರ್ ಹಿಟ್ ಆಗಿದೆ. Yash ಅಂಡ್ ಟೀಮ್ ಹೊಸದಾಗಿ ಏನೋ ಹೇಳಲು ಬರ್ತಿದ್ದಾರೆ. ಅದಕ್ಕೆ ಅದ್ಭುತ ತಂತ್ರಜ್ಞರ ಬಲ ಸಿಕ್ಕಿದೆ. ಮಾರ್ಚ್ 19ಕ್ಕೆ ಬಾಕ್ಸ್ ಆಫೀಸ್ ಶೇಕ್ ಆಗುವ ಸುಳಿವು ಸಿಕ್ಕಿದೆ. ಈವರೆಗೆ ಸಿನಿಮಾ ಕತೆ ಬಗ್ಗೆ ಹೆಚ್ಚಿನ ಸುಳಿವು ಸಿಕ್ಕಿರಲಿಲ್ಲ. ಆದರೆ ಟೀಸರ್ ನೋಡಿದ ಮೇಲೆ ಕೆಲವರು ಕಥೆಯನ್ನ ಊಹಿಸಲು ಆರಂಭಿಸಿದ್ದಾರೆ. ಚಿತ್ರದಲ್ಲಿ Rocking Star Yash ದ್ವಿಪಾತ್ರದಲ್ಲಿ ತಂದೆ ಮಗನಾಗಿ ನಟಿಸಿದ್ದಾರೆ ಎನ್ನುವುದು ಸಾಕಷ್ಟು ಜನರ ಲೆಕ್ಕಾಚಾರವಾಗಿದೆ. ತಂದೆ ರಾಯ ಹಾಗೂ ಮಗ ರೂಮಿ ಎನ್ನುವ ಪಾತ್ರಗಳಲ್ಲಿ ಪ್ರೇಕ್ಷಕರಿಗೆ ಥ್ರಿಲ್ ಕೊಡುವ ಸಾಧ್ಯತೆ ದಟ್ಟವಾಗಿದೆ ಎಂದು ಭಾವಿಸಿದ್ದಾರೆ. ಉದ್ದನೆಯ ಕೂದಲು, ಗಡ್ಡ ಬಿಟ್ಟು ಖಡಕ್ ಲುಕ್ನಲ್ಲಿ ರಾಯ ಆಗಿ Yash ಕಾಣಿಸಿಕೊಂಡಿದ್ದಾರೆ. ಆದರೆ ಟೀಸರ್ ಕೊನೆಯಲ್ಲಿ ಕ್ಲೀನ್ ಶೇವ್, ಶಾರ್ಟ್ ಹೇರ್ ಸ್ಟೈಲ್ನಲ್ಲಿ ಸಿಕ್ಕಾಪಟ್ಟೆ ಸ್ಟೈಲಿಶ್ ಹಾಗೂ ಅಷ್ಟೇ ವೈಲೆಂಟ್ ಆಗಿ ಮತ್ತೊಮ್ಮೆ ದರ್ಶನ ಕೊಟ್ಟು ಹುಬ್ಬೇರಿಸಿದ್ದಾರೆ. ಚಿತ್ರದಲ್ಲಿ ರಾಯ ಆಗಿ ಮಾತ್ರ Yash ನಟಿಸಿದ್ದಾರೆ ಎನ್ನುವುದು ಮತ್ತೆ ಕೆಲವರ ಊಹೆ. ಟೀಸರ್ ಕೊನೆಯಲ್ಲಿ ಇರುವುದು ರಾಯನ ಯಂಗ್ ಲುಕ್ ಇರಬಹುದು ಎನ್ನುವುದು ಅವರ ವಾದ. ಆದರೆ ಟೀಸರ್ನಲ್ಲಿರುವ ಡೈಲಾಗ್ ಕೂಡ ಇದು ತಂದೆ ಮಗನ ಕತೆ ಎನ್ನುವುದನ್ನ ಸಾರಿ ಹೇಳುವಂತಿದೆ.
I'm home.
50-60ರ ಕಾಲಘಟ್ಟದ ಕತೆ ಚಿತ್ರದಲ್ಲಿದೆ. ಚಿತ್ರದ ಸ್ಯಾಂಪಲ್ಗಳು ಅದಕ್ಕೆ ಪುಷ್ಟಿ ನೀಡುತ್ತಿವೆ. ಇನ್ನು ಗೋವಾದ ಕಡಲ ಕಿನಾರೆಯ ಸ್ಮಗ್ಲಿಂಗ್ ಲೋಕದ ಗ್ಯಾಂಗ್ಸ್ಟರ್ನ ಕತೆ ಚಿತ್ರದಲ್ಲಿರುವಂತೆ ಕಾಣ್ತಿದೆ. ಆ ಕತ್ತಲ ಸಾಮ್ರಾಜ್ಯದಲ್ಲಿ ರಕ್ತಪಾತ ನಡೆಸುತ್ತಾ ಮೇಲೇರುವ ರಾಯನ ಕತೆ ಚಿತ್ರದಲ್ಲಿದೆ ಎನ್ನಲಾಗುತ್ತಿದೆ. ಅಧಿಕಾರವನ್ನ ಕೈವಶ ಮಾಡಿಕೊಂಡ ರಾಯ ಮುಂದೆ ಏನೆಲ್ಲ ಸವಾಲುಗಳನ್ನ ಎದುರಿಸುತ್ತಾನೆ ಎನ್ನುವುದನ್ನ ಚಿತ್ರದಲ್ಲಿ ಕಟ್ಟಿಕೊಟ್ಟಿರುವ ಸಾಧ್ಯತೆ ಇದೆ. ಹೀಗೆ ಮೇಲೇರಿದವನು ಕೆಳಗಿಳಿಯಲೇಬೇಕು. ಅದಕ್ಕೆ ಮಗ ರೂಮಿ ಕಾರಣವಾಗ್ತಾನ? ತಂದೆ ಮಗನ ನಡುವೆಯೇ ಕದನ ಶುರುವಾಗುತ್ತಾ? ಅದೇ ಸಿನಿಮಾ ಕತೆ ತಿರುಳ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಿದೆ. ರಾಯನ ಪಾತ್ರ ಪರಿಚಯದ ಟೀಸರ್ನಲ್ಲಿ ಡ್ಯಾಡೀಸ್ ಹೋಮ್ ಎನ್ನುವ ಡೈಲಾಗ್ ಇತ್ತು. ಅಂದರೆ ರಾಯ ಮರಳಿ ಬಂದಿದ್ದೀನಿ ಎಂದು ಸವಾಲು ಹಾಕುವ ಸನ್ನಿವೇಶ.
ಆದರೆ ಹೊಸ ಟೀಸರ್ನ ಕೊನೆಯಲ್ಲಿ ಅಬ್ಬರಿಸಿರುವ Yash I am home ಎನ್ನುವುದನ್ನ ನೋಡಬಹುದಾಗಿದೆ.
I'm home.
ಈ ಸಲ ಯುದ್ಧನೇ ಬೇರೆ, ಅಂದರೆ ಯಾರೊಟ್ಟಿಗೆ ಯುದ್ಧ? ಅವರುಗಳ ಕುತಂತ್ರನೇ ಬೇರೆ, ಅಂದರೆ ರಾಯನ ವಿರುದ್ಧ ಯಾರು ಯಾವ ತರಹದ ಕುತಂತ್ರ ಮಾಡಿದ್ದಾರೆ? ಎಲ್ಲರನ್ನೂ ಎದುರಾಕಿಕೊಂಡು ಬದುಕೋಕೆ ಆಗಲ್ಲ. ಹಾಗಿದ್ದರೆ ರಾಯ ಯಾರನ್ನ ಎದುರು ಹಾಕಿಕೊಂಡಿದ್ದಾನೆ? ಹಠ ಬಿಟ್ಟು ಬಿಡು, ಬಿಟ್ಟುಕೊಟ್ಟು ಬಿಡು ರಾಯ, ಅಂದರೆ ಯಾಕೆ, ಯಾರಿಗಾಗಿ ಬಿಟ್ಟುಕೊಡಬೇಕು? ಹೀಗೆ ಡೈಲಾಗ್ ಸಾಕಷ್ಟು ಕುತೂಹಲ ಮೂಡಿಸುತ್ತದೆ. ತಂದೆ ಮಗನ ಮಾರಾಮಾರಿ, ಅವರಿಬ್ಬರ ಭಾವೋದ್ವೇಗವೇ ಚಿತ್ರದ ಹೈಲೈಟ್ ಎನ್ನುವಂತೆ ಕಾಣ್ತಿದೆ. ಟೀಸರ್ ಕೊನೆಗೆ ಹೊಸ ನಟನನ್ನ ಪರಿಚಯಿಸಿದರೆ ಎನ್ನುವ ಅನುಮಾನ ಮೂಡುವಂತೆ Yash ಲುಕ್ ತೋರಿಸುತ್ತಾ ಬಂದು ಕೊನೆಗೆ ಮುಖ ರಿವೀಲ್ ಮಾಡಿ ಶಾಕ್ ಕೊಟ್ಟಿದ್ದಾರೆ. ಸದಾ ಗಡ್ಡ, ಲಾಂಗ್ ಹೇರ್ ಸ್ಟೈಲ್ನಲ್ಲಿ ಮಿಂಚುತ್ತಿದ್ದ Yash ಹೀಗೆ ಕ್ಲೀನ್ ಶೇವ್ ಗೆಟಪ್ ಯಾವಾಗ ಹಾಕಿದ್ರಪ್ಪ ಎನ್ನುವ ಕುತೂಹಲ ಮೂಡಿಸಿದೆ. ಇನ್ನು ರಾಯಲ್ ಸರ್ಕಸ್ ಕಥೆಯೇನು, ರಾಯನ ಮೈಮೇಲಿರುವ ಟ್ಯಾಟುಗಳ ಅರ್ಥ ಏನು ಎಂದು ಹುಡುಕಲು ಆರಂಭಿಸಿದ್ದಾರೆ. ಹಾಲಿವುಡ್ ಪೀಕಿ ಬ್ಲೈಂಡರ್ಸ್ ವೆಬ್ ಸೀರೀಸ್ನಿಂದ ಪ್ರೇರಣೆಗೊಂಡು ಸ್ಟೈಲಿಶ್ ಆಗಿ ಸಿನಿಮಾ ಕಟ್ಟಿಕೊಟ್ಟಿರುವುದು ಗೊತ್ತಾಗುತ್ತಿದೆ. ವೈಲೆನ್ಸ್ ಕೂಡ ಕೊಂಚ ಜಾಸ್ತಿನೇ ಇದೆ. ಇನ್ನು ಇದೀಗ ಟಾಕ್ಸಿಕ್ ಟೀಸರ್ ಸದ್ದು ಮಾಡ್ತಿದ್ದು ಸಿನಿಮಾಗಾಗಿ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಸೊ ಸಿನಿಮಾ ಹೇಗಿರಬಹುದು ಎಂಬ ಊಹೆ ಈಗಾಗಲೇ ಸಾಕಷ್ಟು ಜನಕ್ಕೆ ಸೃಷ್ಟಿಯಾಗಿದೆ. ಅವರವರೇ ಕಟ್ಟಿಕೊಂಡಿದ್ದಾರೆ. ಇನ್ನು ಸಿನಿಮಾ ಹೇಗಿರಬಹುದು ಎಂಬುದನ್ನ ನಾವು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.